ಓಹೋ, ನನ್ನ ಅಳಿಮಯ್ಯವ್ರು ಯಾವಾಗ ಬಂದ್ರು? ಅತ್ತೆ ಅವಯ್ಯು. ಹ್ಞೂ, ಚೆನ್ನಾಗಿವೆ ಕಣಪ್ಪ, ನೀನ್ ಹೆಂಗಿದ್ದಿ? ಹಾ, ಸೂಪರ್. ಬಾ, ಊಟ ಮಾಡಿ ಬಾ. ಯಾವಾಗ ಬಂದೆ? ನಾವು ಇವಾಗ ತಾನೇ ತಾತ, ನಾನು, ಅಪ್ಪ, ಮಮ್ಮ ಎಲ್ಲ ಬಂದ್ವಿ ಮೈಸೂರಿಂದ. ಓ, ಮೈಸೂರಿಂದ ಬಂದ್ರವ? ಬಾ, ಊಟಕ್ಕೆ ಕೊಟ್ಟೆ, ಊಟ ಮಾಡಿವ್ರಿ. ಬೇಡ ಅತ್ತೆ, ನಾವು ಹೋಟೆಲ್ಗೆ ಹೋಗಿದ್ದು, ಅಲ್ಲಿ ತಿನ್ಬಿಟ್ಟು ಬಂದು ಬರ್ಬೇಕಾದ್ರೆ. ಹೆಂಗ್ ಪುಟಾಣಿ ಹೆಂಗ್ ಮಾತಾಡ್ತದೆ. ಓ, ಯಾಕಪ್ಪ ಇಲ್ಲೇ ಸೇರ್ಕೊಳಕ್ವ ನೀನು? ತಿರ್ಗಾ ಓದಿ ಬೆಂಗಳೂರಿಗೆ? ಅತ್ತೆ, ಇವಾಗ ಹೋಗಲ್ಲ, ನಾನು ಹೋಗೋದು ಸ್ಕೂಲೆಲ್ಲ ಮುಗಿದ್ಮೇಲೆ. ಸ್ಕೂಲ್ ಮುಗಿದ್ಮೇಲೆ ಓದಿಯೇ? ಓ, ಇಲ್ಲೇ ಸೇರ್ಕೋ ಸ್ಕೂಲ್ಗೆ, ಇಲ್ಲೇ ಸೇರ್ಕೋ. ಇಲ್ಲ, ಅಜ್ಜಿ ತಾತ ಹೇಳಿದ್ದಾರೆ education is most important in life ಅಂತೆ. ಅದಕ್ಕೇನೆ ನಾನು ಅಲ್ಲಿ ಹೋಗಿ ಚೆಂದಾಗಿ ಓದ್ಬಿಟ್ಟು ಬರ್ತೀನಿ, ಡಾಕ್ಟರ್ ಆಗ್ತೀನಿ ನಾನು. ಇಲ್ಲಿ ಆ- ದೊಡ್ಡ ಹಾಸ್ಪಿಟ್ಲು ಕಟ್ಸ್ತೀನಿ, ಹಳ್ಳಿ ಜನಕ್ಕೆಲ್ಲ ಹೆಲ್ಪ್ ಆಗಬೇಕು. ಅಯ್ಯೋ ನನ್ನ ಚಿನ್ನ, ಈ ನನ್ನ ಮುದ್ದು ಬಂಗಾರ ಹೆಂಗಂತದೆ ನೋಡವ. ಅಪ್ಪನಂಗೆ ದಾನಸೂರ ಕರ್ಣ ಆಗ್ಬಿಡುವತ್ತಾಗೆ.
ಓಹೋ, ಯಾವಾಗ ಬತ್ತವ?
ತಾತ, ನೀವು ಚೆಂದಾಗಿದ್ದೀರಾ?
ಯಾವಾಗ ಬಂದವ? ಯಾವಾಗ ಬಂದೆ?
ತಾತ ಈಗ ಬಂದ, ಬಾ ಕೂತ್ಕೋ.
ಕುತ್ಕತೀನಿ ಕುತ್ಕತೀನಿ ಇರವ. ಯಾವಾಗ ಬತ್ತಿದ್ದು?
ಈಗ ಬಂದಂತೆ, ಬಂದ ತಕ್ಷಣ ಬಂದವನೇ. ನೋಡ್ತಾತ ಹೆಂಗ್ ಮಾತಾಡ್ತದೆ ಅಂದ್ಬಿಟ್ಟು. ಡಾಕ್ಟರ್ ಅದನಂತೆ, ಈ ಊರು ಬಂದು ಒಂದು ದೊಡ್ಡ ಹಾಸ್ಪಿಟ್ಲ್ ಕಟ್ಸನಂತೆ, ಬಡವ್ರು ಸಹಾಯ ಆಗಂಗೆ ಹೆಂಗ್ ಮಾತಾಡ್ತದ ನೋಡು.
ಓದ್ತಾನೆ ಓದ್ತಾನೆ ನನ್ನ ಮಗ ಓದ್ತಾನೆ, ಖರ್ಚು ಮಗನೆ. ಬಡವ್ರು ತಾವು ಇದ್ರೆ ಕಾಸು ಕೊಟ್ರು ಇಸ್ಕೋ, ಕೊಡ್ಲಿಲ್ಲ ಅಂದ್ರೆ ಕೇಳನ ಬಿಡಕನಪ್ಪ ನೀನು.
ಎಲ್ಲ ಫ್ರೀ ಟ್ರೀಟ್ಮೆಂಟೇ ಕೊಡೋದು ನಾನು ತಾತ.
ಓಹೋ, ನನ್ನ ಮಗ ಯಪ್ಪ ಚಿನ್ನ ಅಪ್ರಂಜಿ ಅಪ್ರಂಜಿ. ಆಯಿತು ಕಣ್ ಮಗನೆ, ಫ್ರೀಯಾಗೆ ಕೊಡು ಚೆನ್ನಾಗಿ. ನಡಿಯ, ಊಟ ಆಗಿಟ್ಟ ಇಕ್ಕೊಡವ ನಿನ್ನ ನಳಿ ಮೈನ್ಗೆ.
ಕರ್ದಗಂತ ತಾತ ಬತ್ತೇಲ.
ಹೋಗು, ಒಂಚೂರು ಕಾಪಿ ಮಡಿಕ ಬರಾಗಿಲ್ಲ, ತಲೆ ನೋಯ್ತದೆ.
ಹ್ಞೂ ಸರಿ ತಾತ, ಕುಂತ್ಕೊ, ಕಾಯ್ಸ್ಕೊ ಬರ್ತೀನಿ. ತಾತ, ಅಜ್ಜಿ ಅವರು ಒಂದು ಮನೆ ತಗೊಂಡಿದ್ದಾರೆ ಅಂತ ಹೇಳಿದ್ರೆ ಅಲ್ವಾ, ಅದು ಎಲ್ಲಿ ಇರೋದು?
ಅಯ್ಯೋ ಮಗನೇ, ಅದ ಅಲ್ಲಿ ನೋಡಲ್ಲಿ ಕಾಣ್ತಾ.
ಹಾ, ಅಲ್ಲಿ ದೂರದಲ್ಲಿ ಕಾಣ್ತಾ ಇದೆಯಲ್ಲ ಅದಾ, ಇಲ್ಲ ಈ ಪಕ್ಕದಲ್ಲಿ ಕಾಣ್ತಾ ಇದೆಯಲ್ಲ ಅದಾ?
ಅಲ್ಲಿ ನೋಡವ, ಅಲ್ಲಿ ಅಲ್ಲಿ ಹೂವಿನ ಗಿಡ ಇಲ್ವಾ? ಓ, ಅಲ್ಲಿ ನೋಡಲ್ಲ, ಅಲ್ಲಿ ಅಲ್ಲಿ ಕಾಣ್ತಾ ಇಲ್ವಲ್ಲ ಮಗ? ಅಲ್ಲಿ ನೋಡಪ್ಪ, ಅಲ್ಲಿ ತಂಗು ಯಾರು ತಂಗನ್ ಮರವಲ್ಲ ಅಲ್ಲಿ ನೋಡಲ್ಲಿ.
ಓ ತಾತ, ಎಷ್ಟು ದೊಡ್ಡ ಹೌಸ್, ಮತ್ತೆ ಏನಕ್ಕೆ ಅದ್ ನಂಗೆ ಬಿಟ್ಟಿದ್ದಾರೆ? ಡ್ಯಾಡಿ ಅವರೆಲ್ಲ ಮನೆಗೆ ಹೋಗಲ್ಲ ಅಂತ ಹೇಳ್ತಿದ್ರು, ಆ, ಯಾಕೆ ತಾತ?
ಮಗ, ನಿನ್ಗೆ ಅವೆಲ್ಲ ಗೊತ್ತಾಕಿಲ್ಲ, ನೀನು ಇನ್ನೂ ಚಿಕ್ಕೋನು. ನೋಡು, ಒಟ್ಟಿಗೆ ಏನಾರ ಅಲ್ಲಿ ಮನೆ ದಿಕ್ಕು ಹೋಗ್ಬಾರ್ದು, ಆಯ್ತಾ?
ತಾತ ಪ್ಲೀಸ್, ತಾತ ಪ್ಲೀಸ್ ಹೇಳಿ. ಏನು ಗೊತ್ತಾ, ನನಗೆ ಆ ಥರ ಕ್ಯೂ ಒಂಥರ ಕ್ಯೂರಿಯಾಸಿಟಿ ಆಗಿರೋ ಸ್ಟೋರೀಸ್ ಎಲ್ಲ ಕೇಳೋಕ್ಕೆ ತುಂಬ ಇಷ್ಟ. ಪ್ಲೀಸ್ ತಾತ, ಆ, ಏನು ಆ, ಏನು ಹೇಳಿ ತಾತ.
ನೀನು ಇನ್ನೂ ಚಿಕ್ಕವನು, ನಿನ್ಗೆ ಅವೆಲ್ಲ ಅರ್ಥ ಹಾಕಿಲ್ಲ. ಒಟ್ಟಿಗೆ ಏನು ಗೊತ್ತಪ್ಪ, ಅಲ್ಲಿ ಸರಿಲ್ಲ, ದೆವ್ವ ಅದೇ ಅಂತ ಜನಗಳೆಲ್ಲ ಮಾತಾಡ್ಕೊತಾರೆ. ಅದಕ್ಕೆ ನಾವು ಮನೆ ಬಿಟ್ಟುಟ್ಟಿರೋದು ಕಣಪ್ಪ. ಮನೆಗೆ ಆರು ತಿಂಗಳ ಗಂಟೆ ಯಾರು ಹೋಗಂಗಿಲ್ಲ ಅಂದ್ಬಿಟ್ಟು ಪೂಜೆ ಮಾಡಿಸ್ಬಿಟ್ಟಿರೋದು. ಹೋಗ್ಬಾರ್ದು ಹಂಗೆಲ್ಲವ. ಹಾಂ, ಅದು ದಿಕ್ಕ ಮನೆ ದಿಕ್ಕ ಮನೆ ಸುದ್ದಿ ಏನು ಮಾತಾಡ್ಬಾರ್ದು, ಆಯ್ತಪ್ಪ?
ಹೌದಾ ಆ, ತಾತ, ಆ, ಹಳೆ ದೆವ್ವ ಎಲ್ಲ ಇರುತ್ತೆ ತಾತ ಮನೆ ಒಳಗಡೆ?
ಏನೋ ಯಾರು ಗೊತ್ತು, ಎಲ್ಲ ಅನ್ನೋದನ್ನ ನಾವು ಹೇಳೋದು ಅಷ್ಟೇ. ಯಾರಿಗಪ್ಪ ಗೊತ್ತು, ಹೋಗಿ ನೋಡಿದವ ದೆವ್ವ ಯಾರ ಕಡೆಗೂ ಕಾಣಿಸ್ಕೊಂಡಿಲ್ಲ, ಅಮಾಸೆ ಹುಣ್ಮೇಲೆ ಬಡ್ಕತ್ತದೆ ಅಂತ ಕೇಳಿವಿ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ.
ಸರಿ ತಾತ, ಆಯ್ತು ಬಿಡಿ, ಆ, ನಾವೇನು ಹೋಗಲ್ಲ ಆ ಕಡೆ.
ಹೋಗ್ಬಾರ್ದು ಆಯ್ತಪ್ಪ. ಓಹೋ, ನನ್ನ ಮಗ ಇರು ಇಲ್ಲೆಯಾ ಸ್ಕೂಲ್ ಸೇರಿಸ್ಕೊಂಡು, ಇಲ್ಲಯ್ಯ ಸೇರಿಸ್ಕೊಂಡು ಇರಪ್ಪ ನಮ್ಮ ಜೊತೆ. ಯಾಕೆ ಬೆಂಗಳೂರು ಬೆಂಗಳೂರು ಅನ್ಕೊ ಬೆಂಗ್ಳೂರಿಗೆ ಹೋದಿಯಾ ನೀನು? ಇಲ್ಲಿ ಇಲ್ವ ಸ್ಕೂಲ್ಗಳು ಸೇರ್ಕೊಳ್ಳೋದಪ್ಪ.
ನಾನೇನು ಮಾಡಲಿ ತಾತ, ನನಗೂ ಇಲ್ಲೇ ಇದ್ದು ಓದಲಿಕ್ಕೆ ಇಷ್ಟನೇ. ಇಲ್ಲೇ ಅಪ್ಪ ಅಮ್ಮನ ಜೊತೆ ನಿಮ್ಗಳ ಜೊತೆ ಎಲ್ಲ ಇರಬೇಕು ಅಂತ ಇಷ್ಟ. ಆದ್ರೆ ಅಜ್ಜಿನೇ ಒಪ್ಪಲ್ವೇ, ನಾನೇನು ಮಾಡಲಿ? ಅಜ್ಜಿ ಯಾವಾಗಲೂ ಬೈಯುತ್ತೆ. ಅದಕ್ಕೆ ನಾನೇನು ಮಾಡಲಿ? ನೀನು ಹಳ್ಳಿಗೆ ಹೋಗಬೇಡ, ವಿಲೇಜ್ ಜನದ ಹತ್ರ ಸೇರಬೇಡ, ಹಾಗೆ ಹೀಗೆ ಅಂತ ಬೈಯುತ್ತೆ ಅಜ್ಜಿ. ಅದಕ್ಕೆ ನನಗೆ ಬೇಜಾರಾಗುತ್ತೆ ತಾತ. ಒಂದೊಂದ್ಸಲ ಎಷ್ಟು ಬೇಜಾರಾಗ್ಬಿಡುತ್ತೆ ಗೊತ್ತಾ? ಏನು ಮಾಡಲಿ ತಾತ ನಾನು? ಅಜ್ಜಿ ಹೇಳ್ದಂಗೆ ಕೇಳಲ್ಲ ಇಲ್ಲ ಬೇಡವಾ? ಅಲ್ಲಿದ್ದು ಓದಿದ್ರೆ ನಾನು ಡಾಕ್ಟರ್ ಆಗ್ತೀನಂತೆ, ಜನಕ್ಕೆಲ್ಲ ಹೆಲ್ಪ್ ಮಾಡ್ಬೋದು ಅಂತ ಹೇಳಿದ್ರು ಅಜ್ಜಿ. ಅದಕ್ಕೆ ಓದ್ತಾ ಇದ್ದೀನಿ ಅಲ್ಲೇನೆ.
ಆಯಿತು ಇರು ಮಗನೇ, ಓದು ಎಲ್ಲೋ ಅಚ್ಚುಕಟ್ಟಾಗಿ ಓದು. ಬರಿವೆ ಆಗ ಯಾವತ್ತಿದ್ರು ಬರಲೇಬೇಕು, ಬರುವೆ ಸುಮ್ಮನಿರವ.
ಮರನು ನಿನಗೆ ಹಾಲು ಕುಡಿತೀವ? ಅತ್ತೆ ನನಗೆ ಬೇಡ, ನನಗೆ ಇವಾಗ ಏನು ಬೇಡ ಅತ್ತೆ. ಇದು ನಾನು ಸ್ನ್ಯಾಕ್ಸ್ ಟೈಮ್ಗೆ ಹಾಲು ಕುಡಿತೀನಿ, ಇವಾಗ ಕುಡಿಯಲ್ಲ. ಸರಿ ಕಣಪ್ಪ, ಆಯಿತು ತಾತ, ಬಾ ನೀನು ಕಾಫಿ ಕುಡಿವೆ.
ಬಾ ಮಗನೇ, ಬಾ ಒಳಗೆ ಹೋಗದೆ ಬುವ.
ಪ್ಲೀಸ್ ತಾತ, ನಾನು ಇಲ್ಲೇ ನೋಡ್ತಾ ಇರ್ತೀನಿ ಆಯ್ತಾ?
ಸರಿ ಸರಿ ಆಯಿತು. ಭೀಮಲ್ ಭೀಮಲ್ ಇರವ?
ಬಿಮ್ಮಲೆಲ್ಲ ಇತ್ತಾಗೆ ಹೋದ ಬಂದನೇನೋ, ಬತ್ತಾವನಲ್ಲ ಅಲ್ಲೇ. Hi bro. Hi, ಯಾವಾಗ ಬಂದೆ? ಈಗ ತಾನೇ ಬಂದೆ. ಚೆನ್ನಾಗಿದ್ಯಾ? ಹ್ಞೂ ಸೂಪರ್ ಆಗಿದ್ದೀನಿ. ನೀನು ಹೇಗಿದೀಯಾ ಬ್ರೋ? ಹಾಂ ನಾನು ಚೆನ್ನಾಗಿವ್ನಿ.
ಅಯ್ಯೋ ಅದೇ ಅಂತೆ ಬರೋ ಬರೋ ಅಂದ್ಯಪ್ಪ. ಅಣ್ಣ ಅನ್ನವ, ಅಣ್ಣ ಬೇಕು ನಿನಗೆ.
ತಾತ ಬ್ರೋ ಅಂದ್ರೂ ಅಣ್ಣ ಅಂತಾನೆ ಅರ್ಥ.
ಓಹೋ ಹಂಗಂದಾರ ಅಣ್ಣನ್ಗೆ? ಅಕ್ಕಿಂತ ಅಣ್ಣ ಅನ್ನೋದೇ ಚೆನ್ನಾಗದಪ್ಪ. ಅದೇನು ಬರೋ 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 ಅನ್ನೋದು
ಯಾಕಂತ ತಾತ ಈಗ ಈಗ ಹಂಗೆ ಸುಮ್ಕಿರು, ನಿಂಗೇನು ಗೊತ್ತಾದದು?
ಏನೋ ಕಣಪ್ಪ, ನಮ್ಗೆ ಏನು ಗೊತ್ತಾದವ ಎಲ್ಲವ. ಸರಿ ಸರಿ ಆಟಾಡಿ ನಡ್ರಿ ಒಳಿಕೆ ಬನ್ನಿ, ಹಾಲು ಕಾಯಿಸ್ಕೊತಾಳೆ ಅತ್ತೆ, ಕುಡೀರಿ.
ನಂಗೆ ಬೇಡ, ಈಗ ಕುಡ್ಕ ಬಂದೆ. ಬರ್ರಪ್ಪ ಊಟ ಮಾಡಿರಿ, ಈಗ ತಿನ್ಕ ಬಂದೆ ಅತ್ತೆ, ಬೇಡ
ಆಟಾಡಿ ಇಲ್ಲೇ, ಎಲ್ಲೂ ಹೋಗಬೇಡಿ, ಇಲ್ಲೇ ಆಟಾಡಿ. ಕಾಫಿ ಕುಡಿದು ಬರ್ತೀರಿ.
ಬ್ರೋ. ಮತ್ತೆ ಅಜ್ಜಿ ತಾತ ತಗೊಂಡಿದ್ದಾರಲ್ಲ ಮನೆಗೆ, ಆ ಮನೆಗೆ ಹೋಗೋಣ? ಹಾಂ ಇಲ್ಲ ಮರ, ನಾನು ಬರೋದಿಲ್ಲ. ಅಲ್ಲಿ ಏನು ಗೊತ್ತಾ ದವ್ವ ಇದ್ದದಂತೆ ಕಣಪ್ಪ, ಆ ಕಡೆಗೆ ಹೋಗ್ಬೇಡಿ ಅಂದ್ಬಿಟ್ಟು ಹೇಳವ್ರೆ. ಅಯ್ಯೋ ಯಾವ ದವ್ವನೂ ಇಲ್ಲ ಭೂತನೂ ಇಲ್ಲ, ಅದೆಲ್ಲ ಸುಳ್ಳು ಕಣೋ, ನಿಜವಾಗ್ಲೂ ಸುಳ್ಳು. ಯಾರೋ ಬೇಕು ಅಂದ್ಬಿಟ್ಟು ಆ ಥರ ಹಬ್ಸಿರ್ತಾರೆ ಅಷ್ಟೇನೆ. ಅದೆಲ್ಲ ನಂಬ್ತಾರ, ಮೂಢನಂಬಿಕೆ ಅದೆಲ್ಲ ನಿಜವಾಗ್ಲೂ ಮೂಢನಂಬಿಕೆ ಗೊತ್ತಾ? ಆ ಕಾಲದಲ್ಲಿ ನಮ್ಮ ಅಜ್ಜಿ ಹೇಳ್ತಿದ್ರು, ಆ ಕಾಲದಲ್ಲಿ ಹಳೆ ಮನೆಗಳಲ್ಲೆಲ್ಲ ಗೋಲ್ಡ್ ಆಮೇಲೆ ಎಲ್ಲ ಹೌಸಿ ಇರ್ತಿದ್ರಂತೆ, ಮಡಿಕೆಗೆ ಹಾಕಿಟ್ಟು ಗೊತ್ತಾ, ಆ ಥರ ಇಟ್ಟಿರ್ಬೋದು. ಅದಕ್ಕೇನೆ ಆ ಥರ ಯಾರೂ ಹೋಗ್ಬಾರ್ದು ಅಂದ್ಬಿಟ್ಟು ಸುಮ್ಮನೆ ಸುಳ್ಳು ಹೇಳ್ಸಿರ್ತಾರೆ ಅಷ್ಟೇನೆ. ಹೌದು, ನಿನ್ಗೆ ಗೊತ್ತಿಲ್ವಾ? ಎಷ್ಟೋ ಫಿಲ್ಮ್ಸಲ್ಲೆಲ್ಲ ನಾನು ನೋಡಿದ್ದೀನಿ ಗೊತ್ತಾ, ನೆಲ್ಲ ಎಲ್ಲ ಬಗ್ದು ಗೋಲ್ಡ್ ಎಲ್ಲ ಮಡಿಕೆಯಲ್ಲಿ ತೆಗ್ದಿದ್ದಾರೆ, ನೀನು ನೋಡಿಲ್ವಾ? ಅದೇ ಥರ ಹಳೆ ಮನೆಗಳಲ್ಲಿ ಗೋಲ್ಡು ಎಲ್ಲ ಹಳೆ ಕಾಲದ ದುಡ್ಡೆಲ್ಲ ಇರುತ್ತಂತೆ. ಬಾ ಬ್ರೋ ನೋಡೋಣ, ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಏ ಇಲ್ಲ, ಮತ್ತೆ ಶಾಸ್ತ್ರ ಎಲ್ಲ ಕೇಳ್ಕೊಬಂದು ಪೂಜೆ ಎಲ್ಲ ಮಾಡ್ಸವ್ರೆ, ಯಾರು ಹೋಗ್ಬೇಡಿ ಆರು ತಿಂಗಳ ಗಂಟ ಅಂತ ಹೇಳವ್ರೆ ಕಣೋ ಮರನ್, ಗೊತ್ತಾ? ಸುಳ್ಳು ಕಣೋ ಅದೆಲ್ಲ, ನಂಬಾರ್ದು. ನಾನು ಹೇಳ್ತಾ ಇಲ್ವಾ ನೋಡು, ಅದೆಲ್ಲ ಸುಳ್ಳು. ನಾನು ಹೇಳ್ತಾ ಇದ್ದೀನಿ ಅಲ್ವಾ ನಿನಗೆ, ನಂಬಲ್ವಾ ನೀನು ನನ್ನ ಮಾತನ್ನ? ನೋಡು ಅದೆಲ್ಲ ಸುಳ್ಳಿರುತ್ತೆ, ಅವೆಲ್ಲ ನಂಬಕ್ ಹೋಗ್ಬಾರ್ದು. ನಾವು ಹೋಗೋಣ ಓಕೆನಾ? ಏ ಸುಮ್ ಕೂತ್ಕೊಳ್ಳೋ, ನಾನು ನೋಡಿದ್ದೀನಿ ಗೊತ್ತಾ ಸಿನಿಮಾದಲ್ಲೆಲ್ಲವ, ಮತ್ತೆ ದೆವ್ವಗಳೆಲ್ಲ ಇರ್ತವೆ ಗೊತ್ತಾ ಮನೆಗಳಲ್ಲಿ. ಏ ಅದು ಸಿನಿಮಾ ಕಣೋ. ಅಯ್ಯೋ ನಿನ್ ದಡ್ಡನ ನೀನು, ಅಯ್ಯೋ ನೋಡು, ನಿಜ ಹೇಳ್ತೀನಿ ನಾನು, ನಿಜವಾಗ್ಲೂ ಕಣೋ, ಆ ಥರ ಮನೆಗಳಲ್ಲಿ ಚಿನ್ನ ಒಡವೆ ಎಲ್ಲ ಇರುತ್ತಂತೆ, ಅದಕ್ಕೆ ಸುಮ್ಮನೆ ಸುಳ್ಳು ಹೇಳಿರ್ತಾರೆ ಅಂತ ಹೇಳ್ತಾರೆ. ನೋಡು, ನೀನು ಬಂದರೆ ಬಾ, ಬರ್ದಾರಿರು. ನೈಟ್ ಅಂತೂ ನಾನು ಹೋಗೇ ಹೋಗ್ತೀನಿ ನಾನು. ಹಾಂ, ನೀನು ಒಬ್ಬರೇ ಹೋಗ್ತೀಯ? ಅಷ್ಟೊಂದು ಧೈರ್ಯ ಇದೆ ನಿನಗೆ? ಹಾಂ, ನಾನು ಕರೆಕ್ಟಾಗೆಲ್ಲ ಹೋಗ್ತೀನಿ ಅಲ್ವಾ, ಅದರಿಂದ ಏನು ಭಯ ಇಲ್ಲ, ಕರೆಕ್ಟೇ ಬರುತ್ತೆ ನನಗೆ. ಅದರಿಂದ ನಾನೇನಕ್ಕೆ ಭಯ ಪಡಲಿ? ದೆವ್ವ ಬಂದರೆ ಕರೆಕ್ಟೇ ಮಾಡಿ ಓಡಿಸ್ತೀನಿ. ಹಾಂ, ಕರೆಕ್ಟೆಲ್ಲ ಬಂದದ ನಿಮಗೆ? ಹಂಗಾರೆ ದೆವ್ವ ಬಂದ್ರು ಅರ್ಥ ಕಳ್ಸಿಯಾ? ಹಂಗಾರೆ ಏನು ಭಯ ಇಲ್ಲ ತಾನೇ, ನಾವು ಹೋಗ್ಬೋದಾ? ಹ್ಞೂ ಕಣೋ, ನೋಡೋ, ನೈಟ್ ಹೋಗೋಣ ಆಯ್ತಾ? ಹಾಂ, ಮತ್ತೆ ಕೀಯಲ್ಲಿ ಇಟ್ಟಿರ್ತಾರೆ. ಕೀ ಏನೋ ಗೊತ್ತು ನನಗೆ, ಇದು ಮಾಮೂಲಿ ಕೀ ಸ್ಟ್ಯಾಂಡೆಲ್ಲ ಐತೆ, ಅದರಲ್ಲಿ ರೆಡ್ ಕಲರ್ ಕೀ ಇದ್ದದೆ ಅಲ್ಲ ಐತೆ ಅಲ್ಲಿ, ನನಗೆ ಗೊತ್ತು ನನಗೆ ಕೀ ಮಾತ್ರ ಗೊತ್ತು ನನಗೆ. ಬೇಕಾದರೆ ಹೋಗೋಕ್ಕೆ ಭಯ ಆಯ್ತದೆ ಕಣೋ. ಯಾಕೋ ಭಯ ಪಡ್ತೀಯ? ನಾನು ಇಲ್ವೇನೋ? ಸುಂಬಾರೋ ನೀನು. ನೋಡೋ, ಏನಾದರೂ ಆಗಲಿ ನೈಟ್ ನಾವು ಹೋಗಲೇಬೇಕು. ನೋಡು, ನೀನು ಬರಲಿ ಬಿಡಲಿ, ನಾನಂತೂ ಹೋಗೇ ಹೋಗ್ತೀನಪ್ಪ. ನನಗೆ ಆ ಥರ ಎಲ್ಲ ಇಷ್ಟ ನನಗೆ, ಗೊತ್ತಾ? ನನಗೆ ಆ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡಬೇಕು ನಾನು ಇವಾಗಲೇ, ನಂಗೆ ತುಂಬ ಇಷ್ಟ. ಅದೆಲ್ಲ ಸುಳ್ಳು ಕಣೋ, ಬೇಕಾದ್ರೆ ಬಾ ನೀನು, ತೋರಿಸ್ತೀನಿ, ನೋಡ್ಕೋಬೇಕಾದ್ರೆ. ಸರಿ ಬಿಡು, ನೀನು ಇಷ್ಟೊಂದು ಧೈರ್ಯ ಕೊಟ್ಮೇಲೆ ನಾನು ಯಾಕೆ ಬೇಡ ನಾನೇ? ಆಯ್ತು ಬಿಡು, ಹೋಗೋಕ್ಕಾಯ್ತದೆ. ಆದ್ರೆ ನನಗೆ ಭಯ ಆಗುತ್ತೆ ಕಣೋ, ಪ್ಲೀಸ್ ಕಣೋ. ನಿಂಗೆ ನಿಜಕ್ಕೂ ಕರೆಟೆ ಬರುತ್ತಾ? ಹ್ಞೂ, ನಂಗೆ ನಿಜಕ್ಕೂ ಕರೆಟೆ ಬರುತ್ತೆ ಕಣೋ, ಹೋಗೋಣ. ನೋಡೋ, ನೀನೇನು ಭಯ ಪಡ್ಬೇಡ ಆಯ್ತಾ, ನಾನು ಇದ್ದೀನಿ ಅಲ್ವಾ? ಹ್ಞೂ ಸರಿ ಸರಿ ಆಯ್ತು. ಓಹೋ, ಏನಪ್ಪ ದೊಡ್ಡ ಮನ್ಸರು ಏನು ಮಾತಾಡ್ಕೊತಾ ಇದೀರಿ? ಅತ್ತೆ, ಅದು ಅಜ್ಜಿ ತಾತ ಮನೆ ತಕೊಂಡವ್ರಲ್ಲ. ಎಷ್ಟು ಸತಿ ಹೇಳ್ಬೇಕ ಮನೆ ಸುದ್ದಿ ಎತ್ಬೇಡಿ ಅಂದ್ಬಿಟ್ಟು ಹೇಳಿಲ್ವಾ? ಬಿಮಲ್ ನಿಂಗೆ ಗೊತ್ತಿಲ್ವಾ? ಅವನ್ಗಾರು ಗೊತ್ತಿಲ್ಲ, ನಿನ್ಗೆ ಗೊತ್ತಿಲ್ವಾ? ಪೂಜೆ ಮಾಡಿಸ್ಬಿಟ್ಟೆಲ್ಲ ಮನೆ ಕಡೆಗೆಲ್ಲ ಹೋಗ್ಬಾರ್ದು ಅಂತ ಹೇಳಿಲ್ವಾ? ಮನೆ ಮುಂದೆ ಆಟ ಆಡಕ್ಕೂ ಹೋಗ್ಬೇಡಿ, ಇಲ್ಲೆಲ್ಲ ಜಾಗ ಇಲ್ವಾ, ಆಟಾಡಿ ನೀವು, ಸರಿಯಾ? ಹಾಂ ಹ್ಞೂ ಸರಿ ಅತ್ತೆ, ಆಯ್ತು. ಬನ್ನಿ, ತಿಂಡಿ ಕೊಡ್ತೀನಿ ತಿನ್ನಿವ್ರಿ. ಏನು ನೋಡ್ದ, ಆ ಮನೆ ಸುದ್ದಿ ಎತ್ತಿದ್ರೆ ಸಾಕು ಎಲ್ಲರೂ ಈ ಥರ ರಿಯಾಕ್ಟ್ ಮಾಡ್ತಾರೆ ಕಣೋ, ಭಯ ಆಗುತ್ತೆ ನನಗೆ. ನೋಡೋ, ನೀನೇ ಬಂದ್ರೆ ಬಾ, ಬರ್ದಾರಿರು, ನಾನಂತೂ ಹೋಗೇ ಹೋಗ್ತೀನಿ ನಾನು. ನೋಡು, ನೀನು ಬರ್ಲಿಲ್ಲ ಅಂದ್ರೆ ನಿನ್ ಜೊತೆ ನಾನು ಟೂ ಬಿಡ್ತೀನಿ. ಅಯ್ಯೋ, ಟೂ ಬಿಡ್ಬೇಡ ಕಣೋ, ಬರ್ತೀನಿ, ಟೂ ಮಾತ್ರ ಬಿಡ್ಬೇಡ ಆಯ್ತಾ? ಸರಿ ಸರಿ ಆಯ್ತು, ಬಾ. ಮತ್ತೆ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.